ಮೂಡಾಗರಣ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತೇಳಿ BJP ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಅಲ್ಲರಿ, ಅವ್ರದ್ದು ಏನು ವಿಚಾರ ಇದ್ರೆ ಅವರು ತಿಳಿಸ್ಲಿ, ಏನು ಉತ್ತರ ಕೊಡಬೇಕೋ ನಾವು ಉತ್ತರ ಕೊಡ್ತೀವಿ. ಮೂಡಾಗ್ಲಿ ಇನ್ನೊಂದಾಗ್ಲಿ ಏನು ಬೇಕಾದ್ರೂ ಅವ್ರು ತಿಳಿಸ್ಲಿ. ಏನೇನು ಹಗರಣ ಇದೆ ಎಲ್ಲ ಮಾಡಿದವ್ರು ಅವರೇನೆ. ಅವ್ರು ಮಾಡೋದನ್ನ ತಪ್ಪನ್ನ ತಿಂದ್ಬಿಟ್ಟು ಸಿಪ್ಪೆನ ಒರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಯ್ತಾ? ನಮ್ಮ ಕಾಲದಲ್ಲಿ ನಾವು ಇದನ್ನೆಲ್ಲ ಶುದ್ಧ ಮಾಡಬೇಕು ಅಂತ ಹೇಳಿ ಅನೇಕ ಕ್ರಮವನ್ನು ನಾವು ಕೈಗೊಳ್ತಾ ಇದೀವಿ. ಅವ್ರು ಮಾಡಿದಂಥ ತಪ್ಪುಗಳನ್ನು, ಅವ್ರ ಕಾಲದಲ್ಲಿ ನಡೆದಂಥ ಹಗರಣಗಳನ್ನು ಈಗ ನಾವು ಕ್ಲೀನ್ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ.
ಸರ್, ಸಿಬಿಐ ತನಿಖೆ ಕೊಡಬೇಕು, ನ್ಯಾಯಾಂಗ ತನಿಖೆ ಕಣ್ಣೊರೆಸೋ ತನಕ.
ಸಿ ನೋಡಿಯಪ್ಪ, ಏನು ಅವ್ರು ಹೇಳ್ದಂಗೆಲ್ಲ ಕೇಳೋಕ್ಕಾಗ್ತದಾ? ಜನ ನಮ್ಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ನಾವು ಈ ರಾಜ್ಯಕ್ಕೆ ಏನು ಒಳ್ಳೇದು ಮಾಡಬೇಕು ನಾವು ಮಾಡ್ತೀವಿ.
ಸರ್, ಹದಿನೈದು ಸಾವಿರ ಕೋಟಿ.
ವಾಲ್ಮೀಕಿ ವಿಚಾರದಲ್ಲಿ.
ಕುಮಾರಸ್ವಾಮಿ ಕಸ.